ಮೆಟ್ರೋ ದರ ಏರಿಕೆ ಖಂಡಿಸಿ ಕನ್ನಡ ಪರ ಸಂಘಟನೆಗಳು ಬಿಎಂಆರ್ಸಿಎಲ್ ಕಚೇರಿಗೆ ಮುತ್ತಿಗೆ ಹಾಕಿವೆ. ಈ ವೇಳೆ ಕರವೇ ಕಾರ್ಯಕರ್ತರು ಪೊಲೀಸರ ಮಧ್ಯೆ ವಾಗ್ವಾದ ಆಯಿತು. ಮೆಟ್ರೋ ದರ ಏರಿಕೆಗೆ ಕರವೇ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪೊಲೀಸರು ಕರವೇ ಕಾರ್ಯಕರ್ತರನ್ನ ತಡೆದ್ರು. ಈ ವೇಳೆ ಕಚೇರಿಯಿಂದ ಹೊರಬಂದು ನಮ್ಮ ಮೆಟ್ರೋ ಸಾರ್ವಜನಿಕ ಸಂಪರ್ಕಾಧಿಕಾರಿ ಯಶವಂತ್ ಚೌಹಾಣ್ ಮನವಿ ಪತ್ರವನ್ನ ಸ್ವೀಕರಿಸಿದ್ರು. ಮೆಟ್ರೋ ದರ ಕಡಿಮೆ ಮಾಡುವಂತೆ ಕರವೇ ಕಾರ್ಯಕರ್ತರು ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಜೆಪಿ ವಿಶ್ವನಾಥ್, ಜನರ ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿದೆ, ಕೇಂದ್ರ ರಾಜ್ಯ ಸರ್ಕಾರ ಜನರನ್ನ ರಾಕ್ಷಸರು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ ಅಂತ ಕಿಡಿಕಾರಿದ್ರು. ಏಕಾಏಕಿ 46% ಏರಿಕೆ ಮಾಡಿದ್ದಾರೆ. ಮೆಟ್ರೋ ದರ ಇಳಿಕೆ ಮಾಡದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ರು. ಇನ್ಮೇಲೆ ಸಾರಿಗೆ ಇಲಾಖೆಯಲ್ಲಿ ಆರ್ಸಿ, ಡಿಎಲ್ ಸ್ಮಾರ್ಟ್ ಕಾರ್ಡ್ ಸಿಗಲ್ವಂತೆ. ಸ್ಮಾರ್ಟ್ ಕಾರ್ಡ್ ಬದಲು ಕಲರ್ ಪ್ರಿಂಟ್ ನೀಡೋದಕ್ಕೆ ಆರ್ಟಿಒ ನಿರ್ಧರಿಸಿದೆ. ಮುಂದಿನ ತಿಂಗಳಿನಿಂದಲೇ ಸ್ಮಾರ್ಟ್ ಕಾರ್ಡ್ ವಿತರಣೆಗೆ ಆರ್ಟಿಒ ತಿಲಾಂಜಲಿ ಹಾಡಲಿದೆ. ವಾಹನ ನೋಂದಣಿ ಮಾಡಿಕೊಳ್ಳುವವರಿಗೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕಲರ್ ಪ್ರಿಂಟ್ ನೀಡೋದಕ್ಕೆ ಆರ್ಟಿಒ ನಿರ್ಧರಿಸಿದೆ. ರೋಸ್ಮಾರ್ಟ್ ಎಂಬ ಸಂಸ್ಥೆ ಲೈಸೆನ್ಸ್ ಹಾಗೂ ಆರ್ಸಿ, ಪಿವಿಸಿ ಕಾರ್ಡ್ಗಳನ್ನ ಪ್ರಿಂಟ್ ಮಾಡುವ ಗುತ್ತಿಗೆಯನ್ನ ಪಡೆದಿತ್ತು. 2012ರಿಂದ ಸ್ಮಾರ್ಟ್ ಕಾರ್ಡ್ ಪೂರೈಕೆ ಗುತ್ತಿಗೆ ಪಡೆದಿತ್ತು. ಆದರೆ ರೋಸ್ಮಾರ್ಟ್ಗೆ ಫೆಬ್ರವರಿ 24ರಂದು ಗುತ್ತಿಗೆ ಅವಧಿ ಮುಕ್ತಾಯಗೊಳ್ಳಲಿದೆ. ಹೀಗಾಗಿ ಮತ್ತೆ ರೋಸ್ಮಾರ್ಟ್ ಗುತ್ತಿಗೆ ಅವಧಿ ವಿಸ್ತರಣೆ ಇಲ್ಲ. ಈಗಾಗಲೇ ಕಂಪನಿಗೆ 2 ಬಾರಿ ಗುತ್ತಿಗೆ ಅವಧಿಯ ವಿಸ್ತರಣೆಯನ್ನ ಮಾಡಲಾಗಿತ್ತು. ಹೀಗಾಗಿ ಮರು ಟೆಂಡರ್ ಆಗೋವರೆಗೂ ಡಿಎಲ್ಆರ್ಸಿ ಕಲರ್ ಪ್ರಿಂಟ್ ನೀಡೋದಕ್ಕೆ ಇಲಾಖೆ ನಿರ್ಧರಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.